ಪರೀಕ್ಷೆಗೆ ಹಾಜರಾಗಲು ನಿರಾಕರಣೆ ಮಾಡಿದ್ದಾದ್ರೂ ಯಾಕೆ? ಇನ್ನ ವಿದ್ಯಾರ್ಥಿಗಳಿಗೆ ಬಹುಮುಖ್ಯವಾದಂತಹ ಪರೀಕ್ಷೆ ಇದು. ಆದ್ರೆ ಈ ಬಹುಮುಖ್ಯವಾದಂತಹ ಪರೀಕ್ಷೆಗೆ ಈ ರೀತಿ ಅಡ್ಡಿ ಆತಂಕಗಳನ್ನ ತಂದಂತಹ ವ್ಯಕ್ತಿಗಳಿಗೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಲಾಗುತ್ತೆ ಕಾದ್ ನೋಡ್ಬೇಕಾಗತ್ತೆ. ಇನ್ನು ಜಾತಿ ಗಣತಿಯ ವರದಿಗೆ ಚನ್ನಸಿದ್ದರಾಮ ಸ್ವಾಮೀಜಿಯವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜಾತಿ ಗಣತಿಯ ವರದಿಗೆ ಚನ್ನಸಿದ್ದರಾಮ ಸ್ವಾಮೀಜಿಯವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಶ್ರೀಶೈಲದ ವೀರಶೈವ ಪೀಠಾಧಿಪತಿ ಚನ್ನಸಿದ್ದರಾಮ ಶ್ರೀಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಆಧಾರವಿಲ್ಲದ, ಗೊತ್ತು ಗುರಿ ಇಲ್ಲದಂತಹ ಜಾತಿ ಗಣತಿ ಇದಾಗಿದೆ. ಇನ್ನ ಜಾತಿ ಗಣತಿಯ ಪ್ರಾಮಾಣಿಕತೆ ವೈಜ್ಞಾನಿಕತೆಯಿಂದ ಕೂಡಿಲ್ಲ, ಸಂಪೂರ್ಣವಾಗಿ ಅವೈಜ್ಞಾನಿಕತೆಯಿಂದ ಕೂಡಿದೆ. ಮನೆ ಮನೆಗೆ ತೆರಳಿ ಜಾತಿ ಗಣತಿಯನ್ನ ಮಾಡಿಲ್ಲ ಅಂತ ಸ್ವಾಮೀಜಿಯವರು ಹೇಳ್ತಾ ಇದ್ದಾರೆ. ಇನ್ನ ವರದಿಯಲ್ಲಿ ವೀರಶೈವರು ಒಂದು ಕೋಟಿಗಿಂತ ಹೆಚ್ಚು ಇರಬೇಕಾಗಿತ್ತು, ಆದ್ರೆ ವರದಿಯಲ್ಲಿ ಅರವತ್ತೈದು ಲಕ್ಷಕ್ಕೆ ಮಾತ್ರ ಸೀಮಿತಗೊಳಿಸಿದ್ದಾರೆ. ಜಾತಿ ಗಣತಿಯನ್ನ ಜಾರಿ ಮಾಡಿದ್ರೆ ಕೈ ಸುಟ್ಟುಕೊಳ್ಳಬೇಕಾಗುತ್ತೆ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಸಮಾಜಕ್ಕೆ ಅನ್ಯಾಯವಾಗದಂತೆ ಶಾಸಕರು ಸಚಿವರು ನಿಲ್ಬೇಕು, ಸರ್ಕಾರಕ್ಕೆ ಒತ್ತಡ ಹಾಕಿ ವರದಿ ಜಾರಿಯಾಗದಂತೆ ನೋಡಿಕೊಳ್ಳಿ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ವೀರಶೈವ ಸಮಾಜದ ಶಾಸಕ ಮತ್ತು ಸಚಿವರಿಗೆ ಶ್ರೀಗಳು ಕರೆಯನ್ನ ಕೂಡ ಕೊಟ್ಟಿದ್ದಾರೆ. ಸರ್ಕಾರ ಮರುಜಾತಿ ಗಣತಿ ನಡೆಸಬೇಕು ಅಂತ ಸ್ವಾಮೀಜಿಯವರು ಆಗ್ರಹವನ್ನ ಕೂಡ ಮಾಡ್ತಾ ಇರುವಂತದ್ದು. ಬೆಳಗಾವಿಯಲ್ಲಿ ಶ್ರೀಶೈಲ ಶ್ರೀಶೈಲದ ವೀರಶೈವ ಪೀಠಾಧಿಪತಿ ಚನ್ನಸಿದ್ದರಾಮ ಶ್ರೀಗಳು ಆಕ್ರೋಶವನ್ನ ಹೊರಗಾಕುವುದರ ಜೊತೆಗೆ ಈ ಕುರಿತಂತೆ ಮತ್ತೊಮ್ಮೆ ಸಮೀಕ್ಷೆಯನ್ನ ನಡೆಸಿ ಎನ್ನುವಂತಹ ಮನವಿಯನ್ನ ಕೂಡ ಮಾಡಿದ್ದಾರೆ.
ಜಾತಿ ಜಾತಿ ಗಣತಿ ವರದಿಯನ್ನು ಜಾರಿ ಮಾಡಲಿಕ್ಕೆ ಮುಂದಾಗಿರುವಂತಹ ಸುದ್ದಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ವಸ್ತುತಃ ಈ ಜಾತಿ ಗಣತಿ ಪ್ರಾಮಾಣಿಕತೆಯಿಂದ ಕೂಡಿ ಕೂಡಿಲ್ಲ ಮತ್ತು ಅವೈಜ್ಞಾನಿಕವಾಗಿರುವಂಥ ವರದಿಯಾಗಿದೆ. ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರನ್ನು ಸಂಪರ್ಕ ಮಾಡದೆ ಯಾವ ಆಧಾರವನ್ನು ಇಟ್ಕೊಂಡು ವರದಿ ತಯಾರು ಮಾಡಿದ್ದಾರೋ ಏನೋ ಯಾವುದೂ ಗೊತ್ತಿಲ್ಲ, ಗುರಿಯಿಲ್ಲ ಅನ್ನೋ ರೀತಿಯಲ್ಲಿ ಈ ವರದಿ ತಯಾರಾಗಿದೆ ಅನ್ನುವಂತಹ ಮಾತುಗಳು ಎಲ್ಲ ಕಡೆಗೂ ಕೇಳಿ ಬರ್ತಾ ಇದ್ದಾವೆ. ಯಾವುದೇ ಒಂದು ಜಾತಿ ಕ್ರಮೇಣ ಪ್ರಬಲ ಕಾರಣ ಇಲ್ಲದ ಸಂದರ್ಭದಲ್ಲಿ ಬೆಳ್ಕೋತ ಹೋಗ್ತದ ಹೊರತು ಕಡಿಮೆ ಆಕ್ಕೋತ ಬರೋದಿಲ್ಲ.
ಅಂತ ಯಾವುದೇ ಪ್ರಬಲ ಕಾರಣ ಇಲ್ಲದೇ ಇರೋಣದ್ರಿಂದ ವೀರಶೈವರ ಸಂಖ್ಯೆ ಇವತ್ತು ಕೋಟಿಗಿಂತಲೂ ಮೇಲಿರಬೇಕಾಗಿರುವಂಥದ್ದು, ಅದು ಅರವತ್ತು ಲಕ್ಷಕ್ಕೆ ಸೀಮಿತಗೊಳಿಸುವಂತಹ ಇದೇನು ವರದಿ ಇದೆ, ಇದು ಸರಿಯಾದ ವರದಿಯಲ್ಲ. ಅದಕ್ಕೆ ಈ ಸಂದರ್ಭದಲ್ಲಿ ಈ ವರದಿಯನ್ನು ಜಾರಿ ಮಾಡುವಂಥ ಪ್ರಯತ್ನವನ್ನು ಕೈಬಿಟ್ಟು ಮರುಗಣತಿಗೆ ಆದೇಶವನ್ನು ಮಾಡಿ ಸರಿಯಾಗಿ ವೈಜ್ಞಾನಿಕವಾಗಿ ವರದಿಯನ್ನು ತಯಾರು ಮಾಡಿ ಜಾತಿ ಗಣತಿ ವರದಿಯನ್ನು.
ಮತ್ತಷ್ಟು ಸುದ್ದಿ ಆಫ್ಟರ್ ಎ ಶಾರ್ಟ್ ಬ್ರೇಕ್.
ಮೂವತ್ತೆರಡರ ಕ್ಯೂಟ್ ಆಂಟಿ ಸೋಷಿಯಲ್ ಮೀಡಿಯಾದಲ್ಲಿ ಬಲು ತುಂಟಿ. ಲೈಕ್ ಕೊಟ್ಟವನ ಜೊತೆ ಜಾಲಿ ಜಾಲಿ, ಪ್ರಶ್ನೆ ಮಾಡಿದ ಗಂಡ ಬಲಿ. ಪತಿಯ ಕಥೆ ಮುಗಿಸಿದ್ಲು, ಶವವನ್ನ ಸಾಗಿಸಿದ್ಲು, ಸಾಕ್ಷಿಯಾಯ್ತು C C T V. Killer aunty prime crime ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಹಾಲಿನ ಜಾಸ್ತಿ ಮಾಡಿದ್ರು, ಡೀಸೆಲ್ ಪೆಟ್ರೋಲ್ ತಿನ್ನೋದೆಲ್ಲ ಜಾಸ್ತಿ ಮಾಡಾಕ್ಬಿಟ್ರು. ಈಗ ಜನ ಎದುರ್ತಾರೆ, ಬ್ಲೌಸ್ ಹೊಲ್ಸಕ್ಕೂ ಎದುರ್ತಾರೆ ಲೇಡೀಸ್.
ಈ ತರ ಏರಿಕೆ ಮಾಡ್ಬಿಟ್ರೆ ನಾವ್ ಎಲ್ಲಿ ಹೋಗಿ ಇನ್ನೊಂದ್ ಕಡೆ ಕೆಲ್ಸಾನು ಮಾಡಕ್ಕಾಗಲ್ಲ, ಎಕ್ಸ್ಟ್ರಾ ಏನೂ ಇಲ್ಲ.
ಇಬ್ರು ತಿಂತಾರ ಒಳಗೆ ಯಾರು ತಿಂದೇ ಇರೋದು ಸಹಜ ಇಲ್ಲ, ಇಬ್ರು ತಿಂತಾ ಇದಾರೆ. ನಾವು ನೋವು ಅನ್ಭವಿಸ್ತಾ ಇರೋರು ನಮ್ಮಂತ ಬಡಬಗ್ರು ಅಷ್ಟೇ.
ನಾಲ್ಕು ಸರಿ ಏನೋ ಈ ವರ್ಷದಲ್ಲಿ ಹಾಲಿನ ಬೆಲೆ ಏರಿಕೆ ಆಗಿದೆ. ಸ್ಕೂಲ್ ಫೀಸ್ಗಳು ಜಾಸ್ತಿ, ನಾವ್ ಎಲ್ಲಿಂದ ಓದ್ಸೋದು?
ಎರಡ್ ಸಾವಿರ ಅಂತ ಕೊಟ್ಬಿಟ್ಟು ಒಂದ್ ರೂಪಾಯಿ ಯೂಸ್ ಆಯ್ತಲ್ಲ, ಅದ್ರ ಬದಲು ನಮ್ದೇ ಡಬಲ್ ಖರ್ಚು ಹೋಯ್ತಾ ಐತೆ. ಈಗ ಕರೆಂಟ್ ಬಿಲ್ಲು ಫಿಫ್ಟಿ ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ, ನಮ್ದೇ ಮುನ್ನೂರ್ ನಾನೂರು ರೂಪಾಯಿ ಎಕ್ಸ್ಟ್ರಾ ಹೋಗ್ತಾ ಐತೆ.
ಫ್ರೀ ಬಸ್ ಅಂತ ಹೇಳಿ ಅಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ರೆ ದನ ಕೊಟ್ಟಿಗೆಗಿಂತ ಖರಾಬ್ ಆಗಿದೆ ಅಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ.
ನೂರು ರೂಪಾಯಿ ಪೆಟ್ರೋಲ್ ಇತ್ತು ಹಿಂದೆ ಒಂದ್ ತಿಂಗಳಿಂದೆ, ಈಗ ನೂರ ಹತ್ತು ರೂಪಾಯಿ ಮಾಡಿದ್ದಾರೆ. ಸಂಬಳ ಕಮ್ಮಿ ಇರುತ್ತೆ, ಬೆಲೆ ಜಾಸ್ತಿ ಇರುತ್ತೆ, ಹೆಂಗ್ ಬದುಕೋದು?
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ ಎರಡು ಇಪ್ಪತ್ತೇಳಕ್ಕೆ. Welcome back. ಈ ಜಾತಿ ಗಣತಿಯ ಚರ್ಚೆಯ ಮಧ್ಯೆ ಸಚಿವರ ಮೀಟಿಂಗ್ ಕೂಡ ಆಗಿದೆ. ಕ್ಯಾಬಿನೆಟ್ ಮೀಟಿಂಗ್ ಬೆನ್ನಲ್ಲೇ ಇಬ್ಬರ ಮಾತುಕತೆ ನಡೆದಿದೆ. ಜಾತಿ ಗಣತಿಯ ಚರ್ಚೆಯ ಮಧ್ಯೆಯೇ ಸಚಿವರ ಮೀಟಿಂಗ್ ಕೂಡ ನಡೆದಿದೆ. ಕ್ಯಾಬಿನೆಟ್ ಮೀಟಿಂಗ್ ಬೆನ್ನಲ್ಲೇ ಇಬ್ಬರು ಸಚಿವರು ಮಾತುಕತೆಯಾಡಿದ್ದಾರೆ. ಈ ಜಾತಿ ಗಣತಿಯ ಬಗ್ಗೆ ನಿರ್ಣಯ ಕೈಗೊಳ್ಳದಂತಹ ಕ್ಯಾಬಿನೆಟ್ನಲ್ಲಿ ಇದೇ ಹೊತ್ತಿನಲ್ಲಿ ಸಚಿವರು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಕೂಡ ಮಾಡಿದ್ದಾರೆ. ಹಾಗಾದ್ರೆ ಆ ಸಚಿವರು ಯಾರು ಅಂತ ನೋಡ್ತಾ ಇದ್ರೆ ಕೆ ಎಚ್ ಮುನಿಯಪ್ಪ ಅವರ ನಿವಾಸಕ್ಕೆ ಸತೀಶ್ ಜಾರಕಿಹೊಳಿ ಅವರು ತೆರಳಿದ ತೆರಳಿದ್ದಾರೆ. ನಿನ್ನೆ ಮುನಿಯಪ್ಪ ಅವರನ್ನ ಭೇಟಿಯಾಗಿದ್ರು ಸಚಿವ ಜಮೀರ್ ಅಹಮದ್. ಇನ್ನ ಜಾತಿ ಗಣತಿ ವರದಿಯ ಸಂಬಂಧ ಸಮಾಲೋಚನೆಯನ್ನ ನಡೆಸಿದ್ರ ಭಾರಿ ಕುತೂಹಲವನ್ನ ಕೂಡ ಕೆರಳಿಸಿದೆ ಈ ಇಬ್ಬರು ನಾಯಕರ ಸಭೆ ಅಂತಾನೆ ಹೇಳ್ಬೋದು. ಒಂದು ಕಡೆ ಈಗಾಗಲೇ ಜಾತಿ ಗಣತಿಯ ಚರ್ಚೆ ನಿನ್ನೆ ಕ್ಯಾಬಿನೆಟ್, ಇದಕ್ಕಾಗಿ ಒಂದು ವಿಶೇಷವಾದಂತಹ ಕ್ಯಾಬಿನೆಟ್ ಅನ್ನ ಅರೇಂಜ್ ಮಾಡಲಾಗಿತ್ತು. ಈ ಒಂದು ಕ್ಯಾಬಿನೆಟ್ ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ಅರೇಂಜ್ ಕೂಡ ಆಗಿತ್ತು. ಆದ್ರೆ ಈ ಮೀಟಿಂಗ್ ನ ಬೆನ್ನಲ್ಲೇ, ಈ ಕ್ಯಾಬಿನೆಟ್ ಚರ್ಚೆಯ ಬೆನ್ನಲ್ಲೇ ಇಬ್ಬರು ಸಚಿವರು ಕೂಡ ಮಾತುಕತೆಯಾಡಿದ್ದಾರೆ. ಒಬ್ಬರು ಆಹಾರ ಸಚಿವ ಕೆ ಎಚ್ ಮುನಿಯಪ್ಪ, ಹಾಗೆ ಜಮೀರ್ ಅಹಮದ್, ಸತೀಶ್ ಜಾರಕಿಹೊಳಿ ಅವರು. ಇನ್ನ ಎಸ್ ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹನುಮಂತ್ ದುರ್ಗದ್. ಎಸ್ ಹನುಮಂತ್ ದುರ್ಗದ್, ಇನ್ನ ಜಾತಿ ಗಣತಿಯ ಚರ್ಚೆಯ ಮಧ್ಯೆ ಸಚಿವರು ಕೂಡ ಮೀಟಿಂಗ್ ಆಗಿರುವಂತದ್ದು, ಹಾಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ದಾರೆ ಎನ್ನಲಾಗ್ತಾ ಇರುವಂತದ್ದು. ಹಾಗಾದ್ರೆ ಸಚಿವ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ ಕೆ ಎಚ್ ಮುನಿಯಪ್ಪ ಅವರು ಭೇಟಿ ಮಾಡಿದ್ದಾದ್ರೂ ಯಾಕೆ? ಇನ್ನ ಯಾವ್ದಾದ್ರೂ ವಿಚಾರವಾಗಿ ಮೀಟ್ ಮೀಟ್ ಮಾಡಿದ್ರ ಹೇಗೆ?
ಕಾವ್ಯ, ಕಳೆದ ಎರಡು ದಿನಗಳಿಂದನೂ ಕೂಡ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಒಂದು ಜಾತಿ ಜನಗಣತಿಯ ವಿಚಾರಕ್ಕೆ ನಿನ್ನೆ ನಡೆದಂತ ಕ್ಯಾಬಿನೆಟ್ ನಲ್ಲಿ ಪರ ವಿರೋಧ ಚರ್ಚೆಗಳು ಜೋರಾಗಿ ನಡೆದಿದ್ದಾವೆ. ಮತ್ತೊಂದು ಕಡೆಗೆ ಆ ಈ ಜಾತಿ ಜನಗಣತಿ ವರದಿಯ ಚರ್ಚೆ ಮುನ್ನೆಲೆಗೆ ಬರ್ತಿದ್ದ ಹಾಗೆ ಒಕ್ಕಲಿಗ ಮತ್ತು ಲಿಂಗಾಯತ ಸಚಿವರು ವಿರೋಧ ವ್ಯಕ್ತಪಡಿಸಿದ್ದ ಹಾಗೆ ಅಹಿಂದ ಸಚಿವರೆಲ್ಲರೂ ಕೂಡ ಒಗ್ಗೂಡುವಂತಹ ಪ್ರಯತ್ನಗಳು ನಡೀತಾ ಇದ್ದಾವೆ. ನಿನ್ನೆ ಸಚಿವ ಕೆ ಎಚ್ ಮುನಿಯಪ್ಪ ಅವರ ನಿವಾಸಕ್ಕೆ ಸಚಿವ ಜಮೀರ್ ಅಹಮದ್ ಅವರು ಭೇಟಿ ಕೊಟ್ಟಿದ್ರು. ಭೇಟಿ ಕೊಟ್ಟು ಒಂದಷ್ಟು ಮಾತುಕತೆಯನ್ನ ನಡೆಸಿದ್ರು. ಅದಾದ ನಂತರದಲ್ಲಿ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಸಚಿವ ಮುನಿಯಪ್ಪ ಅವರ ಜೊತೆಗೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಒಂದಷ್ಟು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ತಾ ಇದಾರಂತದ್ದು. ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಸಾಕಷ್ಟು ಕುತೂಹಲ ಮೂಡಿಸಿದೆ. ಯಾಕೆ ಅಂತಂದ ಹೇಳಿದ್ರೆ ಈ ಒಂದು ಜಾತಿ ಜನಗಣತಿಯ ವರದಿಯ ವಿಚಾರಕ್ಕೆ ಪರವಾಗಿ ಇರುವಂತ ಎಲ್ಲಾ ಸಚಿವರು ಒಗ್ಗೂಡ್ತಾರುವಂತದ್ದು ನೋಡಿದ್ರೆ ಇದು ಕೇವಲ ಜಾತಿ ಜನಗಣತಿಯ ವರದಿಯ ವಿಚಾರವೋ ಅಥವಾ ರಾಜಕೀಯದಲ್ಲಿ ಒಂದಷ್ಟು ಮಹತ್ತರವಾದಂತಹ ಬದಲಾವಣೆಯೋ ಅನ್ನುವಂತ ಒಂದಷ್ಟು ಕುತೂಹಲಕಾರಿ ಪ್ರಶ್ನೆಗಳು ಈಗ ಮೂಡ್ತಾ ಇರುವಂತದ್ದು.
Yes, thank you Hanumanth Durga, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಇನ್ನ ಜಾತಿ ಗಣತಿಯ ವರದಿಯ ಸಂಬಂಧ ಸಮಾಲೋಚನೆ ಏನಾದರೂ ನಡೆಸಿದ್ರ ಈ ಉಭಯ ನಾಯಕರು? ಯಾಕಂದ್ರೆ ಭಾರಿ ಕುತೂಹಲವನ್ನ ಕೂಡ ಕೆರಳಿಸಿದೆ. ಸತೀಶ್ ಜಾರಕಿಹೊಳಿ ಅವರು ಕೆ ಎಚ್ ಮುನಿಯಪ್ಪ ಅವರ ಮನೆಗೆ ಭೇಟಿಯನ್ನ ನೀಡ್ತಾರೆ. ಇನ್ನ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ಆಗಿರುವಂಥದ್ದು. ಇನ್ನ ನಿನ್ನೆ ಅಷ್ಟೇ ನೋಡೋದಾದ್ರೆ ರಾಜ್ಯದಲ್ಲಿ ವಿಶೇಷವಾದಂತಹ ಸಚಿವ ಸಂಪುಟವನ್ನ ಅರೇಂಜ್ ಮಾಡಲಾಗಿತ್ತು. ಆ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಜಟಪ ಜಟಾಪಟಿ ಕೂಡ ನಡೀತಾ ಇರುವಂಥದ್ದು. ಇನ್ನ ಪ್ರಬಲ ಸಮುದಾಯದ ನಾಯಕರು ಏನಿದ್ದಾರೆ ಈ ಜಾತಿ ಗಣತಿಯ ವರದಿಗೆ ಆಕ್ಷೇಪವನ್ನ ಕೂಡ ವ್ಯಕ್ತಪಡಿಸಿದ್ರು. ಆದ್ರೆ ಈ ನಿಟ್ಟಿನಲ್ಲಿ ಈ ಒಂದು ಜಾತಿ ಗಣತಿಯ ವರದಿಯನ್ನ ಜಾರಿಗೆ ತರಲೇಬೇಕು ಅಂತ ಸಿದ್ದರಾಮಯ್ಯ ಅವರು ಸತತವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇನ್ನ ಈ ಸತತವಾಗಿ ಪ್ರಯತ್ನವನ್ನ ಮಾಡ್ತಾ ಇರೋದರ ಹಿಂದೆ ಅಹಿಂದ ನಾಯಕರು ಏನಿದ್ದಾರೆ ಅವರು ಒಗ್ಗಟ್ಟಾಗಬೇಕಾಗಿದೆ. ಈ ಕುರಿತಂತೆ ಏನಾದ್ರೂ ಸಮಾಲೋಚನೆಯನ್ನ ನಡೆಸಿರಬಹುದಾ ಎನ್ನಲಾಗ್ತಾ ಇದೆ. ಈ ಜಾತಿ ಗಣತಿ ವರದಿ ಜಾರಿಗೆ ಅಹಿಂದ ಸಚಿವರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಆದ್ರೆ ವಿರೋಧವೂ ಕೂಡ ವ್ಯಕ್ತವಾಗ್ತಾ ಇದೆ. ಜಾತಿ ಗಣತಿಯ ವರದಿಯ ಜಾರಿಗೆ ಅಹಿಂದ ಸಚಿವರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇನ್ನ ವಿರೋಧದ ಮಧ್ಯೆಯೂ ಕೂಡ ಅಹಿಂದ ಸಚಿವರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಈ ಜಾತಿ ಗಣತಿಯ ವರದಿಯ ಜಾರಿಗೆ. ಇನ್ನ ಜಾತಿ ಗಣತಿ ವರದಿ ಜಟಾಪಟಿಗೆ ಸಚಿವರು ಸಲಹೆಯನ್ನ ಕೂಡ ನೀಡಿದ್ದಾರೆ ಬ್ರೇಕ್ಗೆ. ಇನ್ನ ಜಾತಿ ಜನಗಣತಿ ವರದಿ ಸಾರ್ವಜನಿಕಗೊಳಿಸುವಂತಹ ಸಲಹೆಯನ್ನ ಕೂಡ ನೀಡಿದ್ದಾರೆ. ಸಮುದಾಯಗಳ ಜನಸಂಖ್ಯೆ ಕಡಿಮೆಯನ್ನ ತೋರಿಸಿದಂತಹ ಆರೋಪ ಕೇಳಿ ಬರ್ತಾ ಇದೆ. ಇನ್ನ ಈ ಒಂದು ವರದಿಗೆ ಲಿಂಗಾಯತ ಸಚಿವರು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಒತ್ತಾಯವನ್ನ ಕೂಡ ಮಾಡಲಾಗ್ತಾ ಇದೆ. ಅಹಿಂದ ಸಚಿವರು ವಿರೋಧದ ಮಧ್ಯೆ ಅಹಿಂದ ಸಚಿವರು ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ನಿನ್ನೆ ನಡೆದಂತಹ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಬಲ ಸಮುದಾಯದಿಂದ ಬಂದಂತಹ ಸಚಿವರು ಏನೇನಿದ್ದಾರೆ, ನಮ್ಮ ಸಮುದಾಯದ ನಮ್ಮ ಜಾತಿಯ ಒಂದು ಅಂಕಿ ಅಂಶಗಳು ಏನಿದೆ, ದತ್ತಾಂಶಗಳು ಏನಿದೆ, ಅದನ್ನ ಸಂಪೂರ್ಣವಾಗಿ ಒಂದು ಕಡಿಮೆ ತೋರಿಸಿದ್ದೀರಾ. ಇನ್ನ ನಮ್ಮ ಮನೆ ಮನೆಗೆ ಭೇಟಿಯನ್ನೇ ನೀಡಿಲ್ಲ ಯಾವುದೇ ಅಭ್ಯರ್ಥಿಗಳು, ಯಾವುದೇ ಸಿಬ್ಬಂದಿಗಳು ಎನ್ನುವಂತಹ ಮಾತುಗಳನ್ನ ಕೂಡ ಆಡ್ತಾ ಇರುವಂತದ್ದು. ಇದೇ ಕಾರಣಕ್ಕಾಗಿ ಈಗ ಜಾತಿ ಗಣತಿಯ ವರದಿಯ ಜಾರಿಗೆ ಪ್ರಬಲವಾದಂತಹ ಸಮುದಾಯದ ಸಚಿವರು, ಶಾಸಕರು ಏನಿದ್ದಾರೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರೆ, ಇನ್ನೊಂದು ಕಡೆ ಇದೇ ಜಾತಿ ಗಣತಿಯ ವರದಿ ಜಾರಿಗೆಯನ್ನ ತರಲೇಬೇಕು ಅಂತ ಸಿದ್ದರಾಮಯ್ಯ ಅವರ ಪರವಾಗಿ ನಿಂತಿದ್ದಾರೆ ಅಹಿಂದ ಸಚಿವರು. ಇನ್ನ ಈ ಕುರಿತಂತೆ ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ. ವಿರೋಧವೂ ಕೇಳಿ ಬರ್ತಾ ಇದೆ. ಆದ್ರೆ ವಿರೋಧದ ಮಧ್ಯೆಯೂ ಕೂಡ ಅಹಿಂದ ನಾಯಕರು ಯಾರ್ಯಾರಿದ್ದಾರೆ, ಅಹಿಂದ ನಾಯಕರು ಈ ಜಾತಿ ಗಣತಿಯ ವರದಿಯ ಜಾರಿಗೆ ಬ್ಯಾಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಇನ್ನ ಈ ಜಾತಿ ಗಣತಿಯ ವರದಿ ಜಟಾಪಟಿಗೆ ಬ್ರೇಕ್ ಹಾಕೋಕೆ ಸಚಿವರು ಸಲಹೆಯನ್ನ ಕೂಡ ನೀಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ನಿಖರವಾದಂತಹ ಜನಸಂಖ್ಯೆಯನ್ನ ತೋರಿಸಿಲ್ಲ, ತಾಲೂಕುವಾರು ದತ್ತಾಂಶವನ್ನ ಬಿಡುಗಡೆ ಮಾಡೋಣ, ನಂತರ ವ್ಯತ್ಯಾಸ ಏನೇ ಇದ್ರೂ ಕೂಡ ಸ್ಥಳೀಯವಾಗಿಯೇ ಸರಿಯಾಗಲಿ ಎನ್ನುವಂತಹ ಮಾತುಗಳನ್ನ ಕೂಡ ಆಡ್ತಾ ಇದ್ದಾರೆ. ಇನ್ನು ಅಧಿಕಾರಿಗಳನ್ನ ಸಂಪರ್ಕಿಸಬೇಕಾಗತ್ತೆ, ಸಂಪರ್ಕಿಸಿ ಸರಿಯಾದಂತಹ ಮಾಹಿತಿಯನ್ನ ನೀಡ್ಲಿ, ಏನೇ ವ್ಯತ್ಯಾಸ ಇದ್ರೂ ಕೂಡ ಸರಿಯಾದಂತಹ ದಾಖಲೆಯನ್ನ ಕೊಡಲಿ. ಹಾಗೆ ಸಚಿವ ಸಂಪುಟ ಸಭೆಯಲ್ಲಿ ಸಂತೋಷ್ ಲಾಡ್ ಈ ಕುರಿತಂತೆ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಇನ್ನ ಲಾಡ್ ಸಲಹೆಗೆ ಧನಿಗೂಡಿಸಿರುವಂತಹ ಅಹಿಂದ ಸಚಿವರು ಸಮಾಲೋಚನೆಯನ್ನ ನಡೆಸ್ತಾ ಇದ್ದಾರೆ. ಚುನಾವಣಾ ಪ್ರಣಾಳಿಕೆಯಲ್ಲೇ ಈ ಒಂದು ವರದಿ ಏನಿದೆ, ವರದಿಯ ಜಾರಿಯ ಭರವಸೆಯನ್ನ ಕೂಡ ಕೊಡಲಾಗುತ್ತೆ. ಹೀಗಾಗಿ ಜಾತಿ ಗಣತಿಯ ವರದಿ ಜಾರಿಗೆ ತರಲು ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನ ನಿನ್ನೆ ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕೆ ಹಾಗೆ ಅವರಿಂದ ಅಭಿಪ್ರಾಯವನ್ನ ಸಂಗ್ರಹ ಮಾಡೋಕೆ ಸಿಎಂ ಸಿದ್ದರಾಮಯ್ಯ ಒಂದು ವಿಶೇಷ ಸಚಿವ ಸಂಪುಟ ಸಭೆಯನ್ನ ಕರೆದಿದ್ರು. ಆದ್ರೆ ಈ ಒಂದು ಸಭೆಯಲ್ಲಿ ಬರೀ ಏರುದನಿಯ ಮಾತುಗಳು ಮಾತ್ರ ನಡೆದಿತ್ತು. ಇನ್ನ ಸಚಿವರಾದಂತಹ ಮಲ್ಲಿಕಾರ್ಜುನ ಹಾಗೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಹಾಗೆ ಶಿವಾನಂದ್ ಪಾಟೀಲ್, ಎಂ ಬಿ ಪಾಟೀಲ್, ಇನ್ನ ಸಂತೋಷ್ ಲಾಡ್ ಮಧ್ಯೆ ವಾಗ್ವಾದವೇ ಕೂಡ ಏರ್ಪಟ್ಟಿತ್ತು ಅಂತಾನೆ ಹೇಳ್ಬೋದು. ಆದ್ರೆ ಡಿಸಿಎಂ ಡಿಕೆಶಿ ಕೂಡ ಜಾತಿ ಗಣತಿಯ ವಿಚಾರದಲ್ಲಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಯಾಕಂದ್ರೆ ನಮ್ಮ ಸಮುದಾಯ ಪ್ರಬಲವಾದಂತಹ ಸಮುದಾಯ, ಆದ್ರೆ ಆ ಪ್ರಬಲವಾದಂತಹ ಸಮುದಾಯದ ಜನಸಂಖ್ಯೆ ಏನಿದೆ ಅದನ್ನ ಕಡಿಮೆ ತೋರಿಸ್ತಾ ಇದ್ದೀರಾ ಎನ್ನುವಂತಹ ಆಕ್ಷೇಪವನ್ನ ಎನ್ನುವಂತಹ ವಾಗ್ದಾಳಿಯನ್ನ ಮಾಡಿದ್ರು. ಇಡೀ ರೇಡ್ ವೇಳೆ ಡಾಗ್ ಬ್ರೀಡರ್ ಕಳ್ಳಾಟ ಬಟಾ ಬಯಲಾಗಿದೆ. ಇನ್ನ ಐವತ್ತು ಕೋಟಿ ಮೌಲ್ಯದ ನಾಯಿ ಎಂದು ಸತೀಶ್ ಪ್ರಚಾರವನ್ನ ಮಾಡಿಕೊಂಡಿದ್ರು. ಇಡೀ ರೇಡ್ ವೇಳೆ ಡಾಗ್ ಬ್ರೀಡರ್ ಕಳ್ಳಾಟ ಬಟಾ ಬಯಲಾಗಿದೆ. ಐವತ್ತು ಕೋಟಿ ಮೌಲ್ಯದ ನಾಯಿ ಅಂತ ಸತೀಶ್ ಪ್ರಚಾರವನ್ನ ಮಾಡಿಕೊಂಡಿದ್ರು. ಆದ್ರೆ ವಿದೇಶಿಯ ತಳಿಯಲ್ಲ, ಲೋಕಲ್ ಬ್ರೀಡ್ ಅನ್ನೋದು ಬಟಾ ಬಯಲಾಗಿದೆ.
ಡಾಗ್ ಸತೀಶ್. ಇನ್ನ ಅಧಿಕಾರಿಗಳ ಮುಂದೆ ಡಾಗ್ ಬ್ರೀಡರ್ ಸತೀಶ್ ತಪ್ಪೊಪ್ಪಿಗೆಯನ್ನ ಮಾಡ್ಕೊಂಡಿದ್ದಾರೆ, ತಪ್ಪನ್ನ ಒಪ್ಪಿಕೊಂಡಿದ್ದಾರೆ. ಸತೀಶ್ನಿಂದ ಕೋಟಿ ಕೋಟಿ ಹಣದ ವ್ಯವಹಾರ ನಡೆದಿಲ್ಲ, ವಿದೇಶಿಯ ತಳಿ ಅಂತ ಯಾಮಾರಿಸ್ತಾ ಬಂದಿದ್ರು ಸತೀಶ್. ನಾಯಿಗಳನ್ನ ಬಾಡಿಗೆಗೆ ತಂದಿರುವ ಬಗ್ಗೆಯೂ ಕೂಡ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಎಲ್ಲಾ ನಾಯಿಗಳು ಕೂಡ ಲೋಕಲ್ ಬ್ರೀಡ್ ಎಂಬ ಮಾಹಿತಿ ಹೊರಬಿದ್ದಿದೆ. ಇನ್ನ ತೋಳ, ಕಕೇಶಿಯನ್ ಶೆಫರ್ಡ್ ಮಿಶ್ರಿತ ಶ್ವಾನವನ್ನ ಖರೀದಿ ಮಾಡಿದ್ರು ಡಾಗ್ ಸತೀಶ್. ಇದರ ಮೌಲ್ಯ ಐವತ್ತು ಕೋಟಿ ಅಂತ ಡಾಗ್ ಬ್ರೀಡರ್ ಸತೀಶ್ ಹೇಳಿಕೆಯನ್ನ ಕೂಡ ನೀಡಿದ್ರು. ಈ ಕುರಿತಂತೆ ಪ್ರಚಾರವನ್ನ ಕೂಡ ಮಾಡ್ತಾ ಇದ್ರು. ಆದ್ರೆ ಇದು ಇಡಿ ದಾಳಿಯ ವೇಳೆ ಅಸಲಿಯ ಸತ್ಯ ಏನಿದೆ, ಸತ್ಯಾಸತ್ಯತೆ ಹೊರಬಂದಿದೆ. ನಿನ್ನೆ ಇದ್ದಕ್ಕಿದ್ದಂತೆ ಇಡಿ ಟೀಮ್ ಸತೀಶ್ ಮನೆ ಮೇಲೆ ದಾಳಿಯನ್ನ ನಡೆಸಿತ್ತು. ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ ಅಂತ ನೋಡ್ತಾ ಹೋಗೋದಾದ್ರೆ, ಇನ್ನ ಡಾಗ್ ಬ್ರೀಡರ್ ಅಂತ ಹೇಳಲಾಗ್ತಾ ಇತ್ತು. ಇನ್ನ ಈ ಕುರಿತಂತೆ ಪ್ರಚಾರವನ್ನ ಕೂಡ ಮಾಡ್ತಾ ಇದ್ರು, ಐವತ್ತು ಕೋಟಿ ಮೌಲ್ಯದ ನಾಯಿ ಅಂತ. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶರತ್. ಎಸ್ ಶರತ್, ಇನ್ನ ಇಡಿ ರೇಡ್ ವೇಳೆ ಡಾಗ್ ಬ್ರೀಡರ್ ಕಡ ಒಂದು ಕಳ್ಳಾಟ ಬಟಾ ಬಯಲಾಗಿದೆ ಅಂತಾನೆ ಹೇಳ್ಬೋದು. ಐವತ್ತು ಕೋಟಿ ಮೌಲ್ಯದ ನಾಯಿ ಅಂತ ಪ್ರಚಾರ ಮಾಡಿದ್ರು, ಆದ್ರೆ ಅದು ಲೋಕಲ್ ಶ್ವಾನ ಅಂತ ಗೊತ್ತಾಗಿರುವಂತದ್ದು. ಈ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇದೆ?
Kavya, dog breeder dog Satish ಅವರ ಮನೆ ಮೇಲೆ ಇಡಿ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ಮಾಹಿತಿಗಳು ಈಗಾಗಲೇ ಹೊರಗಡೆ ಬರ್ತಾ ಇರುವಂತದ್ದು. ಇನ್ನು ಕೂಡ ಇಡಿ ದಾಳಿ ನಡೆದ ನಂತರ ಸತೀಶ್ ಒಂದಿಷ್ಟು ಕುಗ್ಗಿದ್ದಾರೆ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೂಡ ಹಂಚ್ಕೊಳ್ತಿದ್ದಾರೆ ಎನ್ನುವಂತ ಒಂದು ವಿಚಾರಗಳು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತದ್ದು. ಆರಂಭದಲ್ಲಿ ಎಲ್ಲಾ ಕಡೆಗಳಲ್ಲೂ ಕೂಡ ಡಾಗ್ ಬ್ರೀಡರ್ ಎನ್ನುವಂತ ಒಂದು ವಿಚಾರದಲ್ಲಿ ಫೇಮಸ್ ಆಗೋದಕ್ಕೆ ಶುರುವಾಗ್ತಾರೆ. ತದನಂತರ ಕೆಲವೊಂದಿಷ್ಟು ಶೋಗಳಲ್ಲಿ ಎಲ್ಲ ಕಡೆ ಕೂಡ ಓಡಾಟವನ್ನು ನಡೆಸ್ತಾರೆ. ಐವತ್ತು ಕೋಟಿ ಮೌಲ್ಯದ ನಾಯಿಗಳು ಹಾಗೆ ಕೋಟ್ಯಾಂತರ ಮೌಲ್ಯದ್ದು ಲಕ್ಷಾಂತರ ಮೌಲ್ಯದ ನಾಯಿಗಳು ಎನ್ನುವಂತಹ ರೀತಿಯಲ್ಲಿ ಗುರುತಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಸತೀಶ್ ಎಲ್ಲ ಕಡೆಗಳು ಕೂಡ ಪ್ರಚಾರವನ್ನ ಪಡ್ಕೊಳ್ತಾರೆ. ಆದ್ರೆ ನಿನ್ನೆ ಏಕಾಏಕಿ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸ್ತಾರೆ. ಈ ವೇಳೆ ಹಲವು ಅಂಶಗಳು ಕೂಡ ಬೆಳಕಿಗೆ ಬಂದಿರುವಂತದ್ದು. ಏನು ತನ್ನ ಸ್ನೇಹಿತರೊಬ್ಬರಿಂದಲೂ ಕೂಡ ಬಾಡಿಗೆಗೆ ಪಡೆದುಕೊಂಡಿದ್ದೆ ಅನ್ನುವಂತ ಒಂದು ಮಾಹಿತಿಯನ್ನ ಆರಂಭದಲ್ಲಿ ಬಿಚ್ಚಿರ್ತಾರೆ. ತದನಂತರ ಈಗೇನೋ ಆರಂಭದಲ್ಲಿ ಒಂದು ಲೇಡಿಯಿಂದ ಕೂಡ ನಾನು ಹೊರದೇಶದಿಂದ ನಾಯಿಯನ್ನ ತೆಗೆದುಕೊಂಡು ಬಂದಿದ್ದೇನೆ, ಅದು ಕೂಡ ತೋಳದ ಜೊತೆಗೆ ಕ್ರಾಸಿಂಗ್ ಆದಂತಹ ನಾಯಿ ಎನ್ನುವಂತ ಒಂದು ವಿಚಾರವನ್ನು ಕೂಡ ಹೇಳ್ತಾರೆ. ಆದ್ರೆ ಇದೀಗ ಎಲ್ಲವೂ ಕೂಡ ಲೋಕಲ್ ಬ್ರೀಡ್ ಎನ್ನುವಂತ ಒಂದು ವಿಚಾರದ ಮಾಹಿತಿ ಸದ್ಯಕ್ಕೆ ಬರ್ತಾ ಇರುವಂತದ್ದು. ಜೊತೆಗೆ ನಾಯಿಗಳನ್ನು ಕೂಡ ಬಾಡಿಗೆ ತೆಗೆದುಕೊಂಡು ಅವುಗಳನ್ನ ಶೋ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಹತ್ತು ಸಾವಿರ ರೂಪಾಯಿ ತನಗೂ ಕೂಡ ಬಾಡಿಗೆಗೆ ತೆಗೆದುಕೊಳ್ತಾ ಇದ್ರು ಎನ್ನುವಂತ ಒಂದು ಮಾಹಿತಿ ಹೊರಗಡೆ ಬರ್ತಾ ಇರುವಂತದ್ದು. ಅಲ್ಲದೆ ಎಲ್ಲವೂ ಕೂಡ ಸ್ಥಳೀಯ ತಳಿಗಳು ಎನ್ನುವಂತ ಒಂದು ವಿಚಾರ ಸದ್ಯಕ್ಕೆ ಗೊತ್ತಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಕೂಡ ತನಿಖೆಯನ್ನು ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಈ ಕೋಟ್ಯಾಂತರ ಮೌಲ್ಯದ ವ್ಯವಹಾರ ಏನ್ ನಡೆದಿದೆ ಅದಕ್ಕೆ ಸಂಬಂಧಪಟ್ಟಂತೆ ಈ ಸತೀಶ್ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ವ್ಯವಹಾರ ನಡೆದಿಲ್ಲ ಎನ್ನುವಂತ ಒಂದು ವಿಚಾರವನ್ನ ಪತ್ತೆಹಚ್ಚಿದ್ದಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಇರುವಂತದ್ದು. ಇಡಿ ಅಧಿಕಾರಿಗಳಿಂದ ತನಿಖೆ ಮುಂದುವರೆದಿದೆ. ಕಾವ್ಯ.
ಎಸ್, thank you ಶರತ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಇನ್ನು ಹಾವೇರಿಯಲ್ಲಿ ನಗರಸಭೆಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹೈಟೆಕ್ ರಂಗಮಂದಿರ ಕುಡುಕರ ಅಡ್ಡಿಯಾಗಿದೆ. ಹಾವೇರಿಯಲ್ಲಿ ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕುಡುಕರ ಅಡ್ಡಿಯಾದ ಹೈಟೆಕ್ ರಂಗಮಂದಿರ. ಹಾವೇರಿಯ ಗೋಗಿನಕಟ್ಟಿಯಲ್ಲಿರುವಂತಹ ರಂಗಮಂದಿರ ಸಂಪೂರ್ಣವಾಗಿ ಕುಡುಕರ ಅಡ್ಡಿಯಾಗಿದೆ. ಮಂದಿರಕ್ಕೆ ಭದ್ರತೆಯೂ ಕೂಡ ಇಲ್ಲ, ಸಿಬ್ಬಂದಿಯೂ ಇಲ್ಲದಂತಾಗಿದೆ. ಮಂದಿರದ ಕಿಟಕಿಯ ಗ್ಲಾಸ್ ಒಡೆದಿದ್ದಾರೆ ಕಿಟಗೇಡಿಗಳು. ಇನ್ನ ದುಷ್ಕರ್ಮಿಗಳಿಂದ ಮಂದಿರದ ಗ್ಲಾಸ್ ಪುಡಿ ಪುಡಿಯಾಗಿದೆ. ಇಷ್ಟೆಲ್ಲ ಆದ್ರೂ ಕೂಡ ನಗರಸಭೆ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರಾ ಎನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವಚ್ಛತೆಯನ್ನ ಕಾಪಾಡಿ ಸಿಬ್ಬಂದಿಯನ್ನ ನೇಮಕ ಮಾಡುವಂತೆ ಆಗ್ರಹವನ್ನ ಕೂಡ ಮಾಡ್ತಾ ಇದ್ದಾರೆ. ನಗರಸಭೆ ಅಧ್ಯಕ್ಷ ಕುಡುಕರ ಅಡ್ಡಿಯಾದ ಹೈಟೆಕ್ ರಂಗಮಂದಿರ ನಗರಸಭೆಯ ನಿರ್ಲಕ್ಷ್ಯದಿಂದ ಪಾಳು ಬೀಳ್ ನಗರಸಭೆಯ ನಿರ್ಲಕ್ಷ್ಯದಿಂದ ಪಾಳು ಬಿದ್ದಿದೆಯಾ ರಂಗಮಂದಿರ? ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಈಗಾಗಲೇ ಪಾಳು ಬಿದ್ದಿದೆ. ಇನ್ನ ನಾಯಿ ಮರಿಗಳು ಕೂಡ ಅಲ್ಲಿ ವಾಸವನ್ನ ಮಾಡ್ತಾ ಇರುವಂತದ್ದು. ಹೈಟೆಕ್ ರಂಗಮಂದಿರ ಅಂತಾನೆ ಹೇಳ್ಬೋದು, ಆದ್ರೆ ಸ್ವಚ್ಛತೆ ಕೂಡ ಇಲ್ಲ, ಸ್ವಚ್ಛತೆಯನ್ನ ಕಾಪಾಡೋರು ಕೂಡ ಇಲ್ಲ. ಇಂಥದ್ದೊಂದು ದುರ್ವಿಧಿ ಹಾವೇರಿಯ ನಗರಸಭೆಯ ಅಧಿಕಾರಿಗಳಿಂದ ತೋರ್ತಾ ಇರುವಂಥದ್ದು. ಇನ್ನ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಹಾವೇರಿಯ ಗೋಗಿನಕಟ್ಟಿಯಲ್ಲಿ ಒಂದು ಹೈಟೆಕ್ ರಂಗಮಂದಿರವನ್ನ ಕಟ್ಟಲಾಗಿದೆ, ನಿರ್ಮಾಣವನ್ನ ಮಾಡಲಾಗಿದೆ. ಆದ್ರೆ ಈ ಒಂದು ನಿರ್ಮಾಣ ಮಾಡಿದಂತಹ ರಂಗಮಂದಿರಕ್ಕೆ ಭದ್ರತೆಯೂ ಇಲ್ಲ, ಭದ್ರತೆಯನ್ನ ಕಾಪಾಡೋದಕ್ಕೆ ಸಿಬ್ಬಂದಿಯೂ ಕೂಡ ಇಲ್ಲ. ಕಿಟಕಿ ಗ್ಲಾಸ್ ಎಲ್ಲ ಪುಡಿ ಪುಡಿ ಮಾಡೋಗಿದ್ದಾರೆ, ಆದ್ರೂ ಕೂಡ ಹೇಳೋರಿಲ್ಲ, ಕೇಳೋರಿಲ್ಲ. ಇನ್ನ ದುಷ್ಕರ್ಮಿಗಳು ಯಾರು ಬರ್ತಾರೋ, ಕಿಡಿಗೇಡಿಗಳು ಯಾರು ಬರ್ತಾರೋ, ಯಾರು ಹೋಗ್ತಾರೋ ಗೊತ್ತಿಲ್ಲ. ಆದ್ರೂ ಕೂಡ ಹೈಟೆಕ್ ರಂಗಮಂದಿರ ಎನ್ನುವಂತಹ ಹೆಸರು ಬರೀ ಹೆಸರಿಗಷ್ಟೇ ಉಳಿದಿರುವಂಥದ್ದು. ಮೈಸೂರಿನಲ್ಲಿ ಒಂದೇ ಕುಟುಂಬದವರ ಮಧ್ಯೆ ಫೈಟ್ ಏರ್ಪಾಡಾಗಿದೆ. ಇನ್ನು ಆಸ್ತಿ ವಿವಾದದ ಸಂಬಂಧ ಪರಸ್ಪರ ಹೊಡೆದಾಟವನ್ನ ನಡೆಸಿಕೊಂಡಿದ್ದಾರೆ. ಮೈಸೂರಿನಲ್ಲಿ ಒಂದೇ ಕುಟುಂಬದ ಮಧ್ಯೆ ಫೈಟ್, ಆಸ್ತಿ ವಿವಾದ ಸಂಬಂಧ ಪರಸ್ಪರ ಹೊಡೆದಾಟವನ್ನ ಆಡ್ಕೊಂಡಿದ್ದಾರೆ. ನಂಜನಗೂಡಿನ ಮಿನಿ ವಿಧಾನಸೌಧದ ಆವರಣದಲ್ಲಿ ಇಂಥದ್ದೊಂದು ಘಟನೆ ನಡೆದಿರುವಂಥದ್ದು.
ಆಸ್ತಿ ನೋಂದಣಿಯನ್ನ ಮಾಡಿಕೊಳ್ಳಲು ಬಂದಿದ್ರು ಕುಟುಂಬಸ್ಥರು. ಆದ್ರೆ ಬಂದಿದ್ದಂತಹ ವೇಳೆ ಜಗಳ ಉಂಟಾಗಿದೆ. ಉಪನೋಂದಣಾಧಿಕಾರಿಯ ಕಚೇರಿಯಲ್ಲೇ ಕುಟುಂಬಸ್ಥರು ಹೊಡೆದಾಟವನ್ನ ಮಾಡಿಕೊಂಡಿದ್ದಾರೆ. ಶಿರಮಳ್ಳಿ ಗ್ರಾಮದ ಕುಟುಂಬದವರಿಂದ ನಡೆದಂತಹ ಬಡಿದಾಟ ಘಟನೆ ಇದಾಗಿದೆ. ಮೈಸೂರು ಜಿಲ್ಲೆಯ ನಂಜನಗಾಡು ನಂಜನಗೂಡು ತಾಲೂಕಿನ ಶಿರಮಳ್ಳಿ ಗ್ರಾಮ ಹೊಡೆದಾಟದ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಆಗ್ತಾ ಇದೆ. ಮೈಸೂರಿನಲ್ಲಿ ಒಂದೇ ಕುಟುಂಬದವರ ಮಧ್ಯೆ ಫೈಟ್, ಆಸ್ತಿಯ ವಿವಾದ. ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.